ವಿಶ್ವಕುಟುಂಬಕಂ ಅನ್ಲಿಕ್ಕೆ ಮಹಾತ್ಮ ಬಸವಣ್ಣವರು ಒಂದು ವಚನ ನೋಡ್ರಿ, ಎಷ್ಟು ಅಮೂಲ್ಯವಾದದ. ಅವರು ಪ್ರಾರ್ಥನೆ ಮಾಡ್ತಾರೆ ಭಗವಂತನಿಗೆ. ಏನಂತ ಮಾಡ್ತಾರೆ? ಇವನಾರವ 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 ಎನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸುತ್ತೆ ಮಾಣಿಸಯ್ಯ ಅಂತ ಹೇಳ್ತಾರೆ. ಅವರೇನು ಭೋಗಭಾಗ್ಯಗಳನ್ನು ಬಿಡೋದಿಲ್ಲ, ಅಷ್ಟೈಶ್ವರ್ಯಗಳನ್ನು ಬಿಡೋದಿಲ್ಲ, ಆರೋಗ್ಯ ಭಾಗ್ಯ ಬಿಡೋದಿಲ್ಲ, ಈ ಬರೇ ಮತ್ತು ಏನೂ ಕೊಡು ಅಂತ ಕೇಳೋದಿಲ್ಲ. ಇವನಾರವ ಇವನಾರವ ಏನಂತ ಮಾಡಯ್ಯ ಅಂತ ಹೇಳ್ತಾರೆ. ಅಂದರೆ ಯಾರೋ ಯಾರೋ ಒಬ್ಬ ಮನುಷ್ಯ, ಜಗತ್ತಿನ ಹುಟ್ಟಿದ ಮನುಷ್ಯ, ಇವ ಯಾರವ ಇವ ಯಾರವ ಅಂತ ಕೇಳೋಂಗಿಲ್ಲ. ಇವ ನಮ್ಮವ ಇವ ನಮ್ಮವ, ನಮ್ಮ ಮನೆಯ ಮಗ. ಈಗ ನಮ್ಮ ಮನೆಯ ಮಗನಂತ ಮಾಡಿದ್ರೆ ಮಗಗೆ ಏನು ಕೊಡೋದು ನೀವು? ಸರ್ವಸ್ವನ ಕೊಡ್ತೀರಲ್ಲ, ಮಗಗೆ ಏನು ಕೊಡ್ಬೋದು? ನಿಮ್ಮ ಸರ್ವಸ್ವನ ಕೊಡ್ತೀರಿ. ಎಷ್ಟರಲ್ಲಿ ಅರ್ಥದಲ್ಲಿ ಇವ್ರಿಗೆ ಪ್ರೇಮ, ಅಷ್ಟು ಸಂಪೂರ್ಣವಾಗಿ ಪ್ರೇಮ ಪ್ರತಿಯೊಬ್ಬರಲ್ಲೂ ಕೊಡಬೇಕು ಅಂತಂದ್ರೆ ಭಗವಂತನವರು, ಈಗ ಬಸವಣ್ಣವರು. ಅಷ್ಟು ಪ್ರೇಮನೇ ಪ್ರಪಂಚದಾಗ ಎಲ್ಲ ವಿಶ್ವ ಕುಟುಂಬಕ್ಕಂದಾಗ ಎಲ್ಲರಿಗೂ ಕೊಡ್ಬೇಕು ನೀವು. ಮನೆ ಮಗನಿಂದ ಸುದ್ದಿ ಮಾಡಿಸಿ ಅಂತ ಹೇಳ್ತಾರೆ ಅವರು. ಬೇರೆದವ್ರ ಪರಿಚಯ ಇಲ್ಲೇ ಇಲ್ಲ ಜಗತ್ತಿನೊಳಗೆ, ಈ ಬ್ರಹ್ಮಾಂಡದೊಳಗೆ, ವಿಶ್ವ ಕುಟುಂಬದೊಳಗೆ. ಅವು ನಮ್ಮಷ್ಟೇ ಪ್ರೇಮವನ್ನು ಧಾರೆ ಇರ್ತೀವಿ ಮನುಷ್ಯನಿಗೆ. ನಮ್ಮ ಮಗನಿಗೆ, ಒಡಹುಟ್ಟಿದ ಮಗನಿಗೆ ಯಾವ ಧಾರೆ ಇರ್ತೀವಿ ಅದೇ ಪ್ರಕಾರವಾಗಿ ಕಿಂಚಿತ್ತೂ ಅದ್ರಾಗ ವ್ಯತ್ಯಾಸ ಇಲ್ದಂಗೆ ಸಂಪೂರ್ಣ ಧಾರೆ ಇರ್ತೀವಿ. ಅಷ್ಟಾದ್ರೆ ಸಾಕು ಅಂತಾರೆ. ಅಷ್ಟಾದ್ರೆ ಏನದು? ಅಷ್ಟಾಗಬೇಕಾದ್ರೆ ಏನಾಗಬೇಕಾಗ್ತದೆ? ನೀವು ಭಗವಂತನ ಸಾಕ್ಷಾತ್ಕಾರ, ಭಗವಂತನ ದೃಷ್ಟಿಯೊಳಗೆ ಏನದ, ಪ್ರತಿಯೊಬ್ಬರು ಅವನ ಮಕ್ಕಳು ಅಲ್ಲ, ನೀವು ಭಗವಂತನ ಆಗ್ಬೇಕಾಗ್ತದಲ್ಲ. ಅಷ್ಟಾಗಬೇಕಾದ್ರೆ ಅಷ್ಟು ಬುದ್ಧಿ ಬರಬೇಕಾದ್ರೆ ನಿಮ್ಮಲ್ಲಿ ಅಷ್ಟು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸ್ತಾರೆ ಅವರು. ಭಗವಂತನಿಗೆ ಸಾಕ್ಷಾತ್ಕಾರ ಮಾಡು, ನೀನು ಬಾ, ನೀನು ಆತ್ಮ ಸಾಕ್ಷಾತ್ಕಾರ ಮಾಡ್ಕೋತೀನಿ ಅಂತ ಹೇಳೋದಿಲ್ಲ ಅವರು. ಇಷ್ಟು ಮಾಡಿ ಸಾಕಂತಂತಾರೆ. ಭಗವಂತನಿಗೆ ಅವರು ಬಿಡೋದು ಅಷ್ಟೇ. ಎಲ್ಲರೂ ನಮ್ಮವರೇ, ನಮ್ಮ ಮನೆಯ ಮಕ್ಕಳಂದಾಗ ನಮ್ಮ ನಮ್ಮ ಇದರ ಅವ್ರ ಹೃದಯ ತುಂಡವರು ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಈಗ ಅದಕ್ಕೆ ಪ್ರಾರ್ಥನೆ ಮಾಡ್ತಾರೆ ಭಗವಂತನಿಗೆ. ಅಷ್ಟು ಹೇಳಿದ್ರೆ ಸಾಕು. ವಿಶ್ವ ಕುಟುಂಬ ಸಲುವಾಗಿ ದೊಡ್ಡ ಮಾಮೂಲಿ ಪ್ರಾರ್ಥನೆ ಅದನ್ನು. ಮತ್ತು ಪ್ರಾರ್ಥಿಸಿದ್ರೆ ಅದು ಈಡೇರಿಸಲ್ಪಡ್ತದೆ, ಭಗವಂತ ಸಂಪ್ರೀತ ಆಗ್ತಾನೆ.